ನಮ್ಮ ಸಮುದಾಯ ಮತ್ತು ಕಾಂಗ್ರೆಸ್ ಪಾರ್ಟಿಯ ಮುಖಂಡರಿಗೆ ಸಲಾಮ್ ಅಲೈಕುಮ್. ಇವತ್ತು ನಾವೆಲ್ಲ ಇಲ್ಲಿ ಸೇರಿರೋದು 3-4 ದಿವಸ ಹಿಂದೆ ಎಕ್ಸ್ ಕೌನ್ಸಿಲರ್ ಮೊಹಮ್ಮದ್ ಶಫೀಕ್ ಅವರು ನಮ್ಮ ಮಂತ್ರಿಗಳ ಬಗ್ಗೆ ಕೆಲವು ಅಂಶಗಳನ್ನು ಟೀಕೆ ಮಾಡಿದ್ದಾರೆ. ಅದರಲ್ಲಿ ನಾನು ಒಂದೊಂದೇ ತಮಗೆ ವಿಮರ್ಶನೆ ಮಾಡ್ತೀನಿ. ನಮ್ಮ ಸಮುದಾಯ ಬಗ್ಗೆ ಆಂಜನೇಯರೆಡ್ಡಿ ಕಾಲಿಂದ, ಚೌಡರೆಡ್ಡಿಯವ್ರ ಕಾಲಿಂದ ಮತ್ತು ನಮ್ಮ ಡಾಕ್ಟರ್ MC Sudhakar ಕಾಲವರೆಗೂ ಏನೇನು ಕೊಡುಗೆ ಇದೆ ಅವ್ರದ್ದು, ಏನೇನು ನಮ್ಮ ಸಮುದಾಯಕ್ಕೆ ಅವರು ಕೊಟ್ಟಿದ್ದಾರೆ ಅಂತ ಕೆಲವು ಪಾಯಿಂಟ್ ತಮಗೆ ಹೇಳ್ತೀನಿ. ಒಂದನೇದು, ಡಾಕ್ಟರ್ MC Anjaneya Reddy ಅವರು ನಮ್ಮ ಜಾಮಿಯಾ ಮಸೀದಿಗೆ NR ಎಕ್ಸ್ಟೆನ್ಷನ್ನಲ್ಲಿ ಒಂದು ಸೈಟ್ ಕೊಟ್ಟಿದ್ದರು. ತದನಂತರ MWA school ಇವಾಗ ಏನಿದೆ ಅದರ ಜಾಗ ಆಂಜನೇಯ ರೆಡ್ಡಿಯವರು ಮುನ್ಸಿಪಾಲ್ಟಿಯಲ್ಲಿ ठರಾವ್ ಮಾಡಿ ನಮ್ಮ ಸಮುದಾಯಕ್ಕೆ ಅಂತ ಅವರು ಮಾಡಿಕೊಟ್ಟಿದ್ದು ಅವರು ಋಣ ನಮ್ಮ ಕಮ್ಯುನಿಟಿ ಮೇಲೆ ಇದೆ. ಇವತ್ತು ಹಾರ್ಟ್ ಆಫ್ the ಟೌನ್ನಲ್ಲಿ ಅಷ್ಟೊಂದು ಜಾಗ ಕೊಟ್ಟಿರೋದು ನಾವು ಅವ್ರಿಗೆ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಅದು ಆದಮೇಲೆ ನಮ್ಮ ಜಾಮಿಯಾ ಮಸ್ಜಿದ್ ಸೈಟ್ ಈಗ ಒಂದು ಕಮಿಟಿಯವ್ರು ಬಂದಿದ್ದರು. ಒಂದ್ಸಲಿ ಬಂದಾಗ ಅದರ ಡಾಕ್ಯುಮೆಂಟ್ಸ್ ಮುನ್ಸಿಪಾಲ್ಟಿಯಲ್ಲಿ ಮಿಸ್ಸಿಂಗ್ ಇತ್ತು. ನಾನು ಅವ್ರ ಜೊತೆಗೆ ಹೋಗಿದ್ದೆ. ಇವರು ಜೈರಾಮ್ ಅಂತ ಒಬ್ಬನು ಕೇಸ್ ವರ್ಕರ್ ಇದ್ದರು. ಅವರು ಆಗ ಆ ಸೈಟ್ ಜಾಗನೇ, ಸೈಟ್ ಡಾಕ್ಯುಮೆಂಟ್ಸೇ ನಮಗೆ ಸಿಗ್ತಾಯಿಲ್ಲ ಅಂತ ಹೇಳಿದ್ರು. ನಮ್ಮ ಡಾಕ್ಟರ್ MC Sudhakar ಆವಾಗ MLA ಆಗಿದ್ದರು. ಅವರು ಜೈರಾಮ್ಗೆ ಕಾಲ್ ಮಾಡಿ, ನೋಡಪ್ಪ 8 ದಿವಸ ಒಳಗಡೆ ಇದು ಡಾಕ್ಯುಮೆಂಟ್ಸ್ ಕೊಡ್ತೀಯಾ ಅಥವಾ ನಾನು ನಿನ್ನ ಮೇಲೆ ಕ್ರಮ ತಗೊಳ್ತೀನಿ ಅಂದಿದ್ದಕ್ಕೆ, ಡಾಕ್ಯುಮೆಂಟ್ ಇಲ್ಲ ಅಂತಿದ್ದವನು ಮೂರು ದಿವಸ ಒಳಗಡೆ ಆ ಸೈಟನ್ನು ಡಾಕ್ಯುಮೆಂಟ್ ತೆಗೆದುಕೊಟ್ಟು ಸುಮಾರು 20 ಲಕ್ಷಕ್ಕೆ ಆ ಸೈಟ್ ಮಾರಿ ಈ ಸಿಲ್ಘಟ್ಟ ರೋಡ್ನಲ್ಲಿ ನಮ್ಮ ಮುಖಂಡರು ಜಾಗ ಪರ್ಚೇಸ್ ಮಾಡಿದ್ರು. 30 ಕುಂಟೆ ಜಾಗ ಪರ್ಚೇಸ್ ಮಾಡಿದ್ರು. ಇವಾಗ ಎಲ್ಲರೂ ನಮ್ಮ CK Shabbir, Imtiaz, ಬರೀದವರು ಎಲ್ಲ ಇದೆ. ಇದೆಲ್ಲ ಎಲ್ಲರಿಗೂ ಗೊತ್ತಿರೋ ಬಾಬತ್. ಸೆಕೆಂಡ್ರಿ ಬಂದು ಈಗ ನಮ್ಮ ಶಾದಿ ಮಹಲ್ ಬಗ್ಗೆ ಅವರು ಟೀಕೆ ಮಾಡಿದ್ದಾರೆ. ಶಾದಿ ಮಹಲ್ ಬಗ್ಗೆ ಯಾರೋ ನಮ್ಮ ಮಿನಿಸ್ಟರ್ ಹತ್ರ ಹೋಗಿ ನಾವು ವಕಾಲತ್ತು ಹಾಕಿಲ್ಲ. ನಮಗೆ ಬೇಕು ಅಂತ ಹೇಳಿಲ್ಲ ಸರ್. ನಮಗೆ ಬೇಕು ಅಂತಿದ್ದು ಯಾರೋ ಯಾವತ್ತೂ ಅವರು ಇಲ್ಲ ನಾನು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿಲ್ಲ. ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಶಾದಿ ಮಹಲ್ ಬಗ್ಗೆ ಆ ಶಫೀಕ್ ಅವ್ರಿಗೆ ಎಷ್ಟೊಂದು ಕಾಳಜಿ ಇದೆ ಅಂದರೆ ಅದೇನೋ ನಮಗೆ ಅರ್ಥ ಆಗ್ತಾ ಇಲ್ಲ. ಶಾದಿ ಮಹಲ್ ಜಾಗ ನಾವೇ ಗುರುತಿಸ್ಬೇಕು ಅಥವಾ ಗೌರ್ಮೆಂಟ್ದು ಕೊಡಿಸಿ ಸರ್ ಅಂತ ಹೇಳಬೇಕು. ನಮ್ಮ ಪ್ರಾಜೆಕ್ಟ್ ಅವ್ರು ಮುಂದೆ ತಗೊಂಡು ಹೋಗಿ ಕೊಟ್ಟರೆ ಅವರು ಮಾಡೋಕ್ಕೆ ಸಿದ್ಧ ಇದ್ದಾರೆ, ಅದಕ್ಕೆ ನಾನು ಆಶ್ವಾಸನೆ ಕೊಡ್ತೀನಿ. ಎರಡನೇದು ಬಂದು ತಿಮ್ಸಿಂದರ್ ಜಾಗ ಸುಮಾರು ಕೋಟಿಗಳು ಬಾಳೋ ಅಷ್ಟು ಜಾಗ, ಅದರ ಹಿಸ್ಟ್ರಿ ಎಲ್ಲ ತಮಗೆಲ್ಲ ಗೊತ್ತಿದೆ. ಅವ್ರಿಗೆ ಎಷ್ಟು ಹಿಂಸೆ ಕೊಟ್ಟರು ಅಸೆಂಬ್ಲಿಯಲ್ಲಿ, ಅದರ ಸಿ ಟಿ ರವಿ ಅವರಿಗೆ ಅವ್ರಿಗೂ ಎಷ್ಟು ವಾದ ವಿವಾದಗಳಾಯಿತು. ಆದರೆ ಅವ್ರ ನಿಜಾಂಶ ಏನಿದೆ ಅದೇ ಹೇಳಿದರು. ಅವರು ಈ ಧರ್ಮ ಆ ಧರ್ಮ ಈ ಕೋಮ್ ಆ ಕೋಮ್ ನೋಡಿಲ್ಲ. ಅದು ಋಣ ಕೂಡ ನಮ್ಮ ಕಮ್ಯುನಿಟಿ ತಲೆ ಮೇಲೆ ಇದೆ. ಎರಡನೇದು ಬಂದು ನಮ್ಮ RK doctor ಬಗ್ಗೆ ಹೇಳಿದ್ದಾರೆ, ತಮಗೆ ಗೊತ್ತಿರಬೇಕು. ನಮ್ಮ ಇಮ್ತಿಯಾಜ್ ಅವರ ಅಣ್ಣ ರಿಯಾಜ್ ಬೈ ಅವ್ರಿಗೆ CDA chairman ಈಗಾಗಲೇ ಮಾಡಿ ಭಾಳ ದಿವಸ ಆಗೋಯ್ತು, ಭಾಳ ವರ್ಷಗಳಾಗೋಯ್ತು. ಕೊಟ್ಟಿಲ್ಲ ಅಂತಿಲ್ಲ, ಸಮಯ ಬಂದಾಗ ಅವರು ಏನೇನು ಹುದ್ದೆಗಳು ಕೊಡಬೇಕು ಕೊಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಸಹ ವಕ್ಫ್ ಬೋರ್ಡ್ ಚೇರ್ಮನ್ ಬಗ್ಗೆ ಅವರು ಟೀಕೆ ಮಾಡಿದ್ದಾರೆ. ಆದರೆ ವಕ್ಫ್ ಬೋರ್ಡ್ ಚೇರ್ಮನ್ದು ನಮ್ಮರಲ್ಲೇ ಇದು ಬೇಕು, ಇವ್ರು ಬೇಕು, ಅವ್ರು ಬೇಕು ಅಂತ ಸ್ವಲ್ಪ ಅಡಚಣೆಗಳಿತ್ತು. ಅದಕ್ಕೆ ವಕ್ಫ್ ಬೋರ್ಡ್ ಚೇರ್ಮನ್ chintamani ತಾಲ್ಲೂಕಿಗೆ ಸೀಮಿತ ಇಲ್ಲ, ಅದು ಎಲ್ಲ ಚಿಕ್ಕಬಳ್ಳಾಪುರ ಪೂರ್ತಿ ತಾಲ್ಲೂಕಿಗೆ ಸೀಮಿತ ಇರೋದು. ಅದಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹೋಯ್ತು, ಅದಕ್ಕೆ ನಮಗೆ ನೋವಿಲ್ಲ. ಇನ್ನೊಂದು ದಿವಸ ನಮಗೆ ಬರುತ್ತೆ, ನಾವೆಲ್ಲ ಒಂದಾಗಿ ಇಂಥವ್ರಿಗೆ ಕೊಡಿ ಅಂದರೆ ಅವ್ರು ಕೊಡ್ಸೋಕ್ಕೆ ಅವರು ಹಿಂದೆ ಜರುಗೋದಿಲ್ಲ. ಎರಡನೇದು ಬಂದು RK Pasha ಅವ್ರಿಗೆ ಅವ್ರ ಶ್ರೀಮಂತಿಕೆ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಶ್ರೀಮಂತ ಅವರು ಅವ್ರಿಗೆ ಮರ್ಯಾದೆ ಇರೋದು ಅವ್ರ ಸೋಷಲ್ ಸರ್ವೀಸು ಪ್ಲಸ್ ಅವ್ರ ಪದವಿಗೆ. ನಮಗೆ ಅವ್ರ ದುಡ್ಡು ಬಗ್ಗೆ ನಮಗೆ ನಾವು ಆಡಿಟರ್ಸ್ ಎಲ್ಲ ಅವ್ರು ಆಡಿಟ್ ಮಾಡೋಕ್ಕೆ RK Pasha ಎಂಥವರು ಅಂತ ನಮ್ಮ ಡಾಕ್ಟರ್ MC ಸುಧಾಕರ್ಗೆ ಗೊತ್ತಿದೆ. ಸೂಕ್ತ ಸಮಯದಲ್ಲಿ ಅವ್ರಿಗೆ ಸ್ಥಾನಮಾನ ಕೊಡೋಕ್ಕೆ ಅವ್ರು ರೆಡಿ ಇದ್ದಾರೆ. ಈ ಸೆನೆಟ್ ಮೆಂಬರ್ ಬಗ್ಗೆ ಹೇಳಿದಾಗ ನನಗೆ ಗೊತ್ತಿದೆ, ಸ್ಟೇಟ್ ಲೆವೆಲಲ್ಲಿ ಒಂದು ಕಮಿಟಿ ಇರುತ್ತೆ, ಅದಕ್ಕೆ ಕಮಿಟಿ ಶಿಫಾರಿಷ್ ಮಾಡಿ CM ಲೆವೆಲ್ನಲ್ಲಿ ಅದು ಡಿಸೈಡ್ ಆಗಿರೋ ಬಾಬತ್ತು ನಮ್ಮ ಕಮ್ಯುನಿಟಿಯಲ್ಲಿ ವರ್ಕ್ ಮಾಡೋಕ್ಕೆ ಬರಬೇಡಿ ನೀವು ದಯವಿಟ್ಟು. ತಮಗೆ ನಾನು ಹೇಳೋದಂದರೆ ಅನೇಕ ಅನೇಕ ಕೆಲಸಗಳು ಸುಮಾರು ಚಿನ್ಸಂದ್ರದಲ್ಲಿ 1 ಕೋಟಿ ಹಾಕ್ಕೊಟ್ಟಿದ್ದಾರೆ. ಟೌನ್ಗೆ ನಮ್ಮ ಇದು ಮುಸ್ಲಿಂ ಕಾಲೋನೀಸ್ಗೆಲ್ಲ 5 ಕೋಟಿ ಕೆಲಸಗಳು ನಡೀತಾ ಇದೆ. ಟೋಟಲ್ 7, ಬಟ್ ಟೌನ್ಗೆ 5 ಕೋಟಿ ನಡೀತಾ ಇದೆ. ಮುರುಗ್ಮಲ್ಲ ಬಗ್ಗೆ ಕೇರ್ಲೆಸ್ ಆಗಿ ಮಾತಾಡಿದ್ದಾರೆ, ಅದು ಬಿಡಿ ಅಂತ ಯಾಕೆ ಬಿಡೋದು? ಇಂಡಿಯಾ ಲೆವೆಲಲ್ಲಿ ಒಂದು ಟಾಪ್ ಲೆವೆಲ್ ದರ್ಗಾ ಅದು, ಶ್ರದ್ಧಾಳುಗಳು ಇಂಡಿಯಾ ಲೆವೆಲ್ನಿಂದ ಬರ್ತಾರೆ. ನಮಗೆ ಹೆಮ್ಮೆ ಇದೆ ಆ ಕೆಲಸಕ್ಕೆ. ನಾನು ಇಷ್ಟು ಮಾತುಗಳನ್ನು ಹೇಳ್ತಾ ನಮ್ಮ 32 ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಟೋಟಲ್ ಪ್ರಾಜೆಕ್ಟ್ ಬಂದು 65 ಕೋಟಿ. ಅದ್ರ ಮಾಸ್ಟರ್ ಪ್ಲಾನ್ ಎಲ್ಲ ರೆಡಿ ಆಗಿದೆ. ನಾವು ಖುಷಿ, ಎಲ್ಲ ಕಮ್ಯುನಿಟಿ ಎಲ್ಲ ಖುಷಿ ಬೀಳ್ತಾ ಇದ್ರೆ ಇವ್ರಿಗೆ ಯಾವ ಲೆಕ್ಕ ಅನ್ನೋ ಮಾತಾಡಿದರೆ ಸರಿಯಿಲ್ಲ. ನಾನು ತಮಗೆ ತಾವು ಇದರಲ್ಲಿ ಇದ್ರಿ ಮುನ್ಸಿಪಾಲ್ಟಿಯಲ್ಲಿ, JK Krishnareddy ಅವರು ಇದರಲ್ಲಿ ಏನೋ ಉಪಸಭಾಪತಿ ಆಗಿದ್ದರು, ಕುಮಾರಸ್ವಾಮಿ CM ಆಗಿದ್ದರು. ನೀವೇ ಪ್ರಪೋಸಲ್ಸ್ ಕೊಟ್ಟು ನಮ್ಮ ಕಮ್ಯುನಿಟಿಗೆ ಏನಾಗಬೇಕು ಆವತ್ತು ಮಾಡೋಕ್ಕೆ ಯಾರೂ ನಿಮಗೆ ಅಡ್ಡ ಇರಲಿಲ್ಲ. ಅದಕ್ಕೆ ಕಮ್ಯುನಿಟಿ ಪ್ರಾಬ್ಲಮ್ಸ್ ಎಲ್ಲ ನಿಮ್ಮ ತಲೆಗೆ ಹಾಕ್ಕೋಬೇಡಿ ದಯವಿಟ್ಟು. ಪ್ರಾಜೆಕ್ಟ್ ನಾವು ತಗೊಂಡು ಹೋಗ್ತೀವಿ ನಮ್ಮ ಮಿನಿಸ್ಟರ್ ಹತ್ರ ಎಲ್ಲ ಜಾಮಿಯಾ ಮಸ್ಜಿದ್ ಕಮಿಟಿ ಮತ್ತು ಎಲ್ಲ ಕಮಿಟಿ ಸೇರಿಸ್ಕೊಂಡು ನಮ್ಮ ಮೈನಾರಿಟಿ ಲೀಡರ್ಸ್ ಸೇರಿಸ್ಕೊಂಡು ಏನೇನು ನಮ್ಮ ಕೆಲಸಗಳಾಗಬೇಕು ಒಂದೊಂದೇ ಆಗ್ತಾಯಿದೆ. ಇನ್ನು ಮುಂದೆ ಏನು ಕೆಲಸಗಳಾಗಬೇಕು ನಾವು ಮಾಡ್ತೀವಿ, ನಮಗೆ ಧೈರ್ಯ ಇದೆ. ಇನ್ನೊಂದು ಮಾತು ಹೇಳಿದಿರಾ ನೀವು, ಗುಲಾಮರು ಅಥವಾ ನಾವು ಕೈ ಕಟ್ಕೊಂಡಿರೋರಲ್ಲ, ಡಿಸಿಷನ್ ಮೇಕಿಂಗ್ನಲ್ಲಿ ಇರೋದು ನಾವು. ಚೌಡರೆಡ್ಡಿ ಅವರು ವೀರಪ್ಪ ಮೊಯ್ಲಿ CM ಇದ್ದಾಗ ನಮ್ಮ ಜೊತೆಗೆ ನಾವು ಶಬೀರ್ ಭಾಯ್ ಹೆಂಗೆ ಕೂತಿದ್ದೇವೆ ಹಂಗೆ ಅವ್ರ ಜೊತೆಯಲ್ಲಿ ಕೂತಿರ್ತಾ ಇದ್ವಿ. ಬಂಗಾರಪ್ಪ ಕಾಲದಲ್ಲಿ ಹೋಗಿದ್ದೀವಿ. ಯಾವತ್ತೂ ನಮ್ಮ ಡಾಕ್ಟರ್ MC Sudhakar ನೀವು ಸರ್ ಒಂದು ಆಚೆ ಇರಪ್ಪ ನಾನು ಬರ್ತೀನಿ ಅಂತ ಹೇಳಿಲ್ಲ. ಈ ಮಾತು ವಾಪಸ್ ತಗೋಬೇಕು ನೀವು ದಯವಿಟ್ಟು. ನಮ್ಮ ಕಮ್ಯುನಿಟಿಗೆ ಎಷ್ಟು ವರ್ಕ್ದು ಒತ್ತಡ ಇರ್ಬೋದು, ಹೋದಾಗ ಅವರು ಸ್ವಲ್ಪ ಇದರಲ್ಲಿ ಜನ ಜಾಸ್ತಿ ಇದ್ದಾಗ ಸ್ವಲ್ಪ ಸಮಯ ತಗೊಂಡಿರ್ಬೋದು. ಆದರೆ ನಮ್ಮ ಕಮ್ಯುನಿಟಿ ಬಗ್ಗೆ ಈ ಪರ್ಟಿಕ್ಯುಲರ್ಲಿ ಹಿಂದಿನ ಎಲೆಕ್ಷನ್ನಲ್ಲಿ ಏನು ಸಹಾಯ ಮಾಡಿದ್ದಾರೆ ಅವ್ರಿಗೆ ಜ್ಞಾಪಕ ಇದೆ. ನಾವು ಎಲ್ಲ ಇನ್ನೂ ಮುಂದೆ ಅವ್ರ ಜೊತೆ ಇನ್ನೂ ಒಗ್ಗೂಡಿ ನಾವು ಕೆಲಸಗಳು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ತಮಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, ದಯವಿಟ್ಟು ಕೊಡೋದು ಬಿಟ್ಬಿಡಿ. ನಿಮ್ಮ ಮುಂದಿನ ನಿಮ್ಮ ವಾರ್ಡ್ ಆಗಲಿ ಅಥವಾ ಬೇರೆ ಟೌನ್ನಲ್ಲಿ ಏನೇನು ಕೆಲಸಗಳು ಮಾಡಬೇಕು ನೀವು ಒಂದು ಪ್ಲಾನ್ ಹಾಕ್ಕೊಂಡು ಮಾಡಿ, ನಮ್ಮದು ಅಭ್ಯಂತರ ಇಲ್ಲ. ಬಟ್ ಮಂತ್ರಿಗಳ ಬಗ್ಗೆ ಹೇಳೋಕ್ಕೆ ಬರಬೇಡಿ.